Daali Dhananjay ಅವರೇ, ಡಬಲ್ ಕಂಗ್ರ್ಯಾಚುಲೇಷನ್ಸ್. ಒಂದು ಕೋಟಿ ಸಿನಿಮಾ ಜೂನ್ 14ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇನ್ನೊಂದು, ನೀವು ಸಿನಿ ಇಂಡಸ್ಟ್ರಿಗೆ ಬಂದು 11 ವರ್ಷ ಪೂರೈಸಿದ್ದೀರಾ. ಸೊ ಎರಡಕ್ಕೂ ನಿಮಗೆ ಶುಭಾಶಯಗಳು.
ಅದು ವರ್ಷಗಳು ಹೋಗ್ತಾ ಇರುತ್ತೆ ಬಿಡಿ, ಗೊತ್ತೇ ಆಗಲ್ಲ. ಸಿನಿಮಾದವ್ರಿಗಂತೂ ಗೊತ್ತಾಗಲ್ಲ, ವಯಸ್ಸಾಗೋದು ಗೊತ್ತಾಗಲ್ಲ, ಸತ್ತೋಗೋದು ಗೊತ್ತಾಗಲ್ಲ.
ಓಕೆ
ಬೇಗ ಬೇಗ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷ, ಎರಡೆರಡು ವರ್ಷ ಒಂದೊಂದು ಸಿನಿಮಾದಲ್ಲಿ ಓಡ್ತಾನೆ ಇರುತ್ತೆ.
ಓಕೆ
ತಿರುಗಿ ನೋಡಿದ್ರೆ ಇಷ್ಟೊಂದು ಆಗೋಯ್ತಾ ಅಯ್ಯಯ್ಯೋ ಅಂತ ಅದು ಅನಿಸ್ತಾ ಇರುತ್ತೆ ಅವಾಗವಾಗ.
ಹ್ಞೂ ಹ್ಞೂ ಓಕೆ,
ಅದಕ್ಕೆ ನೋಡಿ, ನೀವೆಲ್ಲ ಅಷ್ಟು ಹೇಳ್ತಾ ಇದ್ರು ಪ್ರತಿ ಎಲ್ಲೋಗಿ ನಿಂತ್ಕೊಂಡ್ರು ರೋಡಲ್ಲಿ ಫೋಟೋ ತೆಗೆಸ್ಕೊಳಕ್ ಬರೋರು ಕೇಳಂಗಾಗ್ಬಿಟ್ಟಿದೆ ಇವಾಗ. ನಮಗೆ ಗೊತ್ತಾಗಿಲ್ಲ, ನಾನಿನ್ನೂ 27 ವರ್ಷ, ಬಟ್ ನೋಡೋರ್ಗೆ ಏನು ಮಾಡೋಕ್ಕಾಗ.
ಅಲ್ಲಿಗೆ ನಿಂತ್ಬಿಟ್ಟಿದೆ ಸರ್ 27 ವರ್ಷಕ್ಕೆ.
ಹಾಂ,
ನೀವು ಹಾಗೆ ಇರ್ತೀರಾ ಬಿಡಿ. ಅದೇ ಕೇಳೋಣ ಅಂತಿದ್ದೆ, ನೀವು ಮಾಡೋ ಸಿನಿಮಾಗಳೆಲ್ಲ ಟ್ರೆಂಡಿಂಗು, ಆದರೆ ನಿಮ್ಮ ಮ್ಯಾರೇಜ್ ಮಾತ್ರ ಪೆಂಡಿಂಗು ಅಂತ ತಾರಮ್ಮ ಹೇಳ್ತಾನೆ ಇದ್ದಾರೆ. ಸೊ ಯಾವಾಗ ಊಟ ಹಾಕ್ಸ್ತೀರಾ ಎಲ್ಲರಿಗೂ?
ಆಗೋಣ ಬಿಡಿ, ಎಲ್ಲ ವೇದಿಕೆಯಲ್ಲೂ ಕೇಳ್ತೀರಾ, ಅದೇ ಹೇಳ್ತಿರೋದು ರೋಡಲ್ಲಿ ಕೇಳೋಕೆ ಶುರು ಮಾಡಿದ್ದಾರೆ ಅಂತ. ಪ್ರಮಾಣ ಮಾಡಿದೀನಿ ತಾನೇ, ಕೋಟಿ ಕೋಟಿ ಚೆನ್ನಾಗಾಗಲಿ ಪಕ್ಕ.
ಓಕೆ
ಅಲ್ಲ, ಚೆನ್ನಾಗಾಗ್ಲಿಲ್ಲ ಅಂದ್ರೆ ಬಿಡಲ್ಲ, ತಾರಮನೆ ಮದುವೆ ಮಾಡಿಸ್ಬಿಡ್ತಾರೆ.
ಓಕೆ,
ಆ್ಯಂಡ್ ಇನ್ನೊಂದು, ತಾರಮ್ಮ ಆಗಲೇ ಹೇಳ್ದಂಗೆ ನಂದು ತಾರಮ್ಮದು RangayanaRaghu ಅವ್ರದ್ದು ಇದು hat-trick combination, Badava Rascal super hit. ನಾನೇ ನಟ ಮತ್ತು ನಿರ್ಮಾಪಕ ಅದರಲ್ಲಿ. ಟಗರು ಪಲ್ಯ ನಾನು ಓನ್ಲಿ ನಿರ್ಮಾಪಕ, ಬಟ್ ಕಾಂಬಿನೇಷನ್ ಸೂಪರ್ ಹಿಟ್ಟು. ಕೋಟಿಲೂ ಅದು ರಿಪೀಟ್ ಆಗುತ್ತೆ, ಯಾಕೆಂದರೆ ಸಿನಿಮಾ ತುಂಬ ಚೆನ್ನಾಗಿದೆ, ಖಂಡಿತ ತುಂಬ ಚೆನ್ನಾಗಿದೆ ಸಿನಿಮಾ.
ನಾನು ಪರಮ್ ಸರ್ಗೂ ಈ ಪ್ರಶ್ನೆ ಕೇಳಿದೆ. ಇಲ್ಲಿ ನೋಡಿ, ಪೋಸ್ಟರಲ್ಲೆಲ್ಲ ನೋಡ್ತಾ ಇದ್ದೀವಿ, ದುಡ್ಡು ಗಂಟ್ಲಿಗೆ ಬಂದು ಸಿಕ್ಕಾಕೊಂಡ್ಬಿಟ್ಟಿದೆ. ಸೊ ನಿಮಗೆ ಆ ಥರ ಉಸಿರು ಕಟ್ಸಿದ್ಯಾ ದುಡ್ಡು ಯಾವತ್ತಾದರೂ?
ದುಡ್ಡು ಡೆಫಿನೆಟ್ಲಿ ಉಸಿರು ಕಟ್ಟಿಸುತ್ತೆ. ಉಸಿರು ಕಟ್ಟೋದು ಅಂದರೆ ಯಾವ ಥರ ಅಂದರೆ,
ಅಂದರೆ ಅದು ಈಗಿರೋ ಸಿಚುವೇಶನ್ಗೆ ಮೋಸ್ಟ್ಲಿ ಜಾಸ್ತಿ ಆಗಿ ಏನಾದರೂ ಉಸಿರು ಕಟ್ಟಿದ್ಯಾ? ಮುಂಚೆ ಆದರೆ ಸ್ವಲ್ಪ ಕಷ್ಟ.
ಅಲ್ಲ, ದುಡ್ಡು ಆ್ಯಕ್ಚುಲಿ ಜಾಸ್ತಿ ಬರ್ತಾ ಬರ್ತಾನೆ ಉಸಿರು ಕಟ್ಟಿಸೋದು. ಕಮಿಟ್ಮೆಂಟ್ಸ್ ಜಾಸ್ತಿ ಆಗುತ್ತಲ್ಲ, EMI ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ. ಒಂಚೂರು ಹಂಗೆ ಮಾಡೋಣ ಹಿಂಗೆ ಮಾಡೋಣ, ಇನ್ನೊಂಚೂರು ಇನ್ವೆಸ್ಟ್ ಮಾಡೋಣ, ಇಲ್ಲೇನೋ ಮಾಡೋಣ, ಪ್ರೊಡಕ್ಷನ್ ಮಾಡೋಣ, ಹಂಗೆ ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾ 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 ಮೋಸ್ಟ್ಲಿ ಗಂಟ್ಲಿಗೆ ಬರುತ್ತದು. ಇಲ್ಲ ಅಂದಿದ್ರೆ ಅದಕ್ಕಿಂತ ಮುಂಚೆ ಏನು ಅನಿಸ್ತಾ ಇರಲಿಲ್ಲ, ಇರೋದ್ರಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಓಡಾಡ್ಕೊಂಡು ಏನಿರ್ತಿತ್ತು, ಒಂದು TVSಗೆ ಒಂದು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾಯಿತ್ತು. ಆಮೇಲೆ ನೋಡಿ, ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಳ್ಳೋಕೆ ಯೋಚನೆ ಮಾಡಿ ಸಿಕ್ಕಿದೊಂದು ಸಿಗಾಕೊಂಡು ಬರ್ತಾಯಿದ್ದು.
ಓಕೆ,
ಇವಾಗ ಹಂಗಲ್ಲ, ನೀನು ಚೆನ್ನಾಗೇ ಕಾಣಬೇಕು ಅಂತೆಲ್ಲ ಕಂಪಲ್ಷನ್ಸ್ ಎಲ್ಲ ಬರುತ್ತೆ, ಅದಕ್ಕೆ ಹಿಂಗೆಲ್ಲ ಹಾಕೊಂಡು ಓಡಾಡ್ಬೇಕು. ನೋಡಿ ಏನು ಬಟ್ಟೆ ಹಾಕೋಬೇಕಪ್ಪ, ಯಾರೇನು ಹಾಕೊಂಡಿದ್ದಾರೆ ಅಂತ.
ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಸರ್.
ಮೊದ್ಲಂಗಿಲ್ಲ, ಹಾಂ, ಸಿಕ್ಕಿದ್ ಸಿಗಾಕೊಂಡು ಓಡಾಡೋದು ಅದು ಚಂದ ಒಂಥರ.
ಓಕೆ.